ಸಂವಿಧಾನ ದಿನದ ಪ್ರಯುಕ್ತ ಸುಪ್ರೀಂ ಕೋರ್ಟ್ ಸಂಕೀರ್ಣದ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪಾಲ್ಗೊಂಡು ಭಾರತೀಯ ನ್ಯಾಯಾಂಗದ 2023-24ನೇ ಸಾಲಿನ ವಾರ್ಷಿಕ ವರದಿ ಬಿಡುಗಡೆ ಮಾಡಿದರು. ಸಮಾರಂಭದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ಕಾನೂನು ಮತ್ತು ನ್ಯಾಯ ಖಾತೆ ರಾಜ್ಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಹಾಗೂ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಉಪಸ್ಥಿತರಿದ್ದರು.
Indian Judiciary Annual Report. This edition is for the year 2023-24 and is structured into two volumes. Today, on Samvidhan Divas, Honorable Prime Minister of India, Shri Narendra Modi is
Thank you, sir.
गंभीर
ಬಳಿಕ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಸಂವಿಧಾನದ 75ನೇ ವರ್ಷವನ್ನು ಆಚರಿಸುತ್ತಿರುವುದು ಇಡೀ ದೇಶಕ್ಕೆ ಗೌರವದ ಸಂಗತಿಯಾಗಿದೆ. ಪ್ರಜಾಪ್ರಭುತ್ವದ ಮಹತ್ವದ ಸಂದರ್ಭವನ್ನು ಸ್ಮರಿಸುವ ಈ ಸಮಯದಲ್ಲಿ ಮುಂಬೈ ಭಯೋತ್ಪಾದಕ ದಾಳಿಯ ಹುತಾತ್ಮರನ್ನು ಸ್ಮರಿಸುವುದು ಸಹ ಅಗತ್ಯ. ಭಯೋತ್ಪಾದಕತೆಯನ್ನು ಭಾರತ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿದೆ ಎಂದು ಹೇಳಿದರು. ಸಂವಿಧಾನ ಕೇವಲ ದಾಖಲೆಯಾಗಿಲ್ಲ, ಬದಲಿಗೆ ಸ್ಫೂರ್ತಿಯಾಗಿದೆ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದರು. ದೇಶ ಕಾಲ ಪರಿಸ್ಥಿತಿಯನ್ನು ಪರಿಗಣಿಸಿ ಸಂವಿಧಾನವನ್ನು ಕಾಲಕಾಲಕ್ಕೆ ಅರ್ಥೈಸುವ ಅಧಿಕಾರವನ್ನು ಸಂವಿಧಾನ ನಿರ್ಮಾತೃರು ನಮಗೆ ನೀಡಿದ್ದಾರೆ ಎಂದರು. ಸ್ವತಂತ್ರ ಭಾರತದ ಜನರ ಆಶೋತ್ತರಗಳು, ಅಗತ್ಯಗಳು ಬದಲಾಗುತ್ತವೆ ಎನ್ನುವುದನ್ನು ಅವರು ಅರಿತಿದ್ದರು. ಆದ್ದರಿಂದ ಸಂವಿಧಾನವನ್ನು ನಿರಂತರವಾಗಿ ಹರಿಯುವ ಜೀವಂತ ಸೆಲೆಯನ್ನಾಗಿ ಮಾಡಿದ್ದಾರೆ. ಸಂವಿಧಾನ ದೇಶದ ಸವಾಲುಗಳು, ಪ್ರತಿಯೊಂದು ಅಪೇಕ್ಷೆಗಳನ್ನು ಪೂರೈಸಿದೆ. ಭಾರತ ಇಂದು ಪರಿವರ್ತನೆಯ ಸಮಯದಲ್ಲಿದ್ದು ಸಂವಿಧಾನವೇ ನಮಗೆ ಭವಿಷ್ಯದ ಮಾರ್ಗವನ್ನು ತೋರಲಿದೆ. ನಮ್ಮ ಸಂವಿಧಾನವು ಸಾಮಾಜಿಕ ನ್ಯಾಯದ ಬಹುದೊಡ್ಡ ಪಥವಾಗಿದೆ ಎಂದರು. ಕಳೆದ 10 ವರ್ಷಗಳಲ್ಲಿ ದೇಶದ ಜನರ ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿಗೆ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, 53 ಕೋಟಿ ಜನರಿಗೆ ಬ್ಯಾಂಕ್ ಖಾತೆಗಳನ್ನು ತೆರೆಯಲಾಗಿದೆ. 10 ಕೋಟಿ ಮಹಿಳೆಯರಿಗೆ ಉಚಿತ ಅನಿಲ ಸಂಪರ್ಕವನ್ನು ಕಲ್ಪಿಸಲಾಗಿದೆ. 12 ಕೋಟಿಗೂ ಅಧಿಕ ಮನೆಗಳಿಗೆ ನಲ್ಲಿಯಿಂದ ನೀರು ಪೂರೈಸಲಾಗಿದೆ ಎಂದು ತಿಳಿಸಿದರು.
की एक किताब बनाकर नहीं छोड़ा, बल्कि इसको एक जीवंत, निरंतर प्रवाहमान धारा बनाया। साथियों, हमारा संविधान हमारे वर्तमान और हमारे भविष्य का मार्गदर्शक है।
In 2020,
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ಭಾರತದ ನ್ಯಾಯಾಲಯಗಳು ವಿಶ್ವದ ಅತ್ಯಂತ ಶಕ್ತಿಶಾಲಿಯಾಗಿವೆ. ಸಂವಿಧಾನವನ್ನು ವಿಮರ್ಶೆ ಮಾಡುವ ಅತಿದೊಡ್ಡ ಅಧಿಕಾರವನ್ನು ಸುಪ್ರೀಂ ಕೋರ್ಟಿಗೆ ನೀಡಲಾಗಿದೆ. ಮುಕ್ತ ಮತ್ತು ಪಾರದರ್ಶಕವಾಗಿರುವುದು ನಮ್ಮ ನ್ಯಾಯಾಂಗದ ಮಹತ್ವದ ಶಕ್ತಿಯಾಗಿದೆ. ಜನರಿಗಾಗಿ ಕಾರ್ಯನಿರ್ವಹಿಸುವುದು ನಮ್ಮ ಪ್ರಾಥಮಿಕ ಕರ್ತವ್ಯವಾಗಿದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಏಕತೆಯ ಸ್ಫೂರ್ತಿಯಿಂದ ಸಾಧಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು.
Business surpassing 5.29 new
प्रयागराज और गुवाहाटी में।
ಅರ್ಜುನ್ ರಾಮ್ ಮೇಘ್ವಾಲ್, ಭಾರತ ಸಂವಿಧಾನ ಏಕತೆ, ಸಮಗ್ರತೆ, ಶಾಂತಿ, ಸಮೃದ್ಧಿಯ ಮೂಲಾಧಾರವಾಗಿದೆ. ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ನ್ಯಾಯಿಕ ಹಕ್ಕುಗಳನ್ನು ನೀಡಿರುವ ಸಂವಿಧಾನದ ಮೂಲಕ ದೇಶ ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ. ಸಮಯದೊಂದಿಗೆ ನಮ್ಮ ಸಂವಿಧಾನ ಮತ್ತಷ್ಟು ಸದೃಢವಾಗಿದೆ ಎಂದು ಹೇಳಿದರು.
विविधता में एकता का है अनमोल नीप। संविधान है हर धर्म, जाति, भाषा का मान और संविधान ही सबके सपनों का है सम्मान। लोकतंत्र का है जो सुंदर श्रृंगार, संविधान ही है विकसित भारत का आधार।